ಎಲ್ಲರಿಗೆ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Mokshith Nanjappa Vlogs and ನಾನು ನಿಮ್ಮ ಮೋಕ್ಷಿತ್. ಆ್ಯಂಡ್ ಇವತ್ತು ನಾನು ಆ್ಯಕ್ಚುಲಿ ಹೋಮ್ಸ್ ಹತ್ರ ಕುತ್ಕೊಂಡು ವ್ಲಾಗ್ ಮಾಡ್ತಾಯಿದ್ದೀನಿ. ಏನೋ ಒಂಥರ ಒಳ್ಳೆ ವೈಬ್ ಇದೆ, ನೋಡೋಕ್ಕೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಈಗ. ಸೊ ಈಗ ಕೂಡ ನಾನು GoPro Hero ಟೆನ್ನಲ್ಲಿ ರೆಕಾರ್ಡ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಈ ವಿಡಿಯೋ ಏನರ ಬಗ್ಗೆ ಏನು ವಿಷಯ ಎಲ್ಲ ನಾನು ತಿಳಿಸ್ತೀನಿ. ಸೊ ಅದ್ರಗಿಂತ ಮುಂಚೆ ಒಂದು ಸಲ ವ್ಯೂ ನೋಡ್ಕೊಂಬಿಡಿ, ಏನು ವೈಡ್ ಆಗಿದೆ ಅಲ್ಲ, ಕ್ರೇಜಿ. ಈ ಇವತ್ತಿನ ವಿಷಯ ನಾನು ಏನು ಮಾತಾಡೋಕ್ಕಿದೆಯೋ ಅದ್ರ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಆ್ಯಕ್ಚುಲಿ ಒಂದು ಸಣ್ಣ ಒಂದು ಟೈಮ್ ಲ್ಯಾಪ್ಸ್ ಇದೆ, ನೋಡ್ಕೊಂಬಂದುಬಿಡಿ.
I didn't know that it'd be so hard, yeah, for me to relax, finding my purpose. I don't know what makes me happy, don't know what makes me sad.
So tandoori ಮಾಡೋಕ್ಕೆ ರೆಡಿ ಮಾಡಿ ಇಟ್ಟಿದ್ದೀನಿ ಈಗ. ಅಲ್ಲಿ ನಾಯಿ ಬೇರೆ ಬೊಗಳ್ತದೆ, ಏನು ಸಖತ್ತಾಗಿದೆ ಅಲ್ಲ.
Sit around and ponder emotions in my head. I give up, no matter what I do, not
ನೋಡಿದ್ರಲ್ಲ, ಹಂಗೆ ಒಂದ್ಸಲ ಬಾಬಿಕ್ಯೂ ಎಲ್ಲ ಮಾಡಿ ಮನೇಲಿ ಕುತ್ಕೊಂಡು ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದಷ್ಟೇ. ಸೊ ಸಖತ್ತಾಗಿತ್ತು ಅದು. ಆ್ಯಂಡ್ ಅದರ ಆ ಥರ ಒಂದು ಫುಡ್ ಬ್ಲಾಗ್ ಒಂದ್ಸಲ ಮಾಡಬೇಕು ಹುಡುಗರನ್ನೆಲ್ಲ ಸೇರಿಸ್ಕೊಂಡು. ಬಟ್ ವಿಷಯ ಅಂದರೆ ಹುಡುಗರೆಲ್ಲ ಬ್ಯುಸಿ ಆಗಿ ಹೋಗ್ಬಿಟ್ಟು ಎಲ್ಲ ಹೊರಗಡೆ ಅಲ್ಲಿ ಇಲ್ಲಿ ಜಾಬ್ ಗೀಬು ಕೆಲಸ ಅಂತ ಹೇಳ್ಕೊಂಡು ಬ್ಯುಸಿ ಆಗಿದ್ದಾರೆ. ಸೊ ಅವರು ಕೆಲಸ ಮಾಡ್ತಾನೆ ಇರಲಿ. ಆ್ಯಂಡ್ ನಾನು ಇವತ್ತು ಆ್ಯಕ್ಚುಲಿ ಮಾಡಿ ಮಾತಾಡಬೇಕಾಗಿರೋ ವಿಷಯ ಬಂದು H S R P number plate. ಏನಿದು H S R P number plate ಅಂತ ಹೇಳಿದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ ಹೇಳೋದು. ಸೊ ಇದು ಏನಕ್ಕೆ ಯೂಸು, ಯಾಕೆ ಅಷ್ಟೊಂದು ಸ್ಟ್ರೆಸ್ ಮಾಡಿಬಿಟ್ಟು ನಂಬರ್ ಪ್ಲೇಟ್ ಹಾಕ್ಸ್ಲೇಬೇಕು ಅಂತ ಹೇಳ್ತಿದ್ದಾರೆ ಅಂದರೆ, ಲೈಕ್ ಮುಂಚೆ ಎಲ್ಲ ಪೊಲೀಸರು ರೋಡ್ ರೋಡಲ್ಲಿ ಹಿಡ್ಕೊಂಡು ನಿಲ್ಸ್ಕೊಂಡು ಇನ್ಸೂರೆನ್ಸ್ ತೋರಿಸಿ, ಡಿ ಎಲ್ ತೋರಿಸಿ, ಅದು ತೋರಿಸಿ, ಇದು ತೋರಿಸಿ, ಎಮಿಷನ್ ತೋರಿಸಿ, ಬದನೆಕಾಯಿ ಕುಂಬಳಕಾಯಿ ಕಾಳು ಮುಳ್ಳು ಅಂತ ಏನೆಲ್ಲ ಕೇಳ್ತಿದ್ರು. ಬಟ್ ಈಗೇನು ಮಾಡಿದ್ದಾರೆ ಅಂದರೆ, like H S R P number ಇರೋ ಕಾರಣ ಪ್ರತಿಯೊಂದು ಡೀಟೇಲ್ಸ್ ಕೂಡ ಕ್ಯಾಮರಾದಲ್ಲಿ ರೆಕಾರ್ಡ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಪೊಲೀಸರು ಅಲ್ಲಿ ಇಲ್ಲಿ ಅಡ್ಡ ಹಾಕೋದು ಸ್ವಲ್ಪ ಕಮ್ಮಿ ಆಗುತ್ತೆ. ಅದ್ರ ಜೊತೆ ನಾವು ಕೋರ್ಟಲ್ಲಿ ಹೋಗಿ ಫೈನ್ ಕಟ್ಟಬೇಕಾಗಿರುತ್ತೆ. ಆ್ಯಂಡ್ ಪ್ರತಿ ಎಲ್ಲೆಲ್ಲ ಕ್ಯಾಮರಾ ಇದೆ ಅದೆಲ್ಲ ನಮ್ಮ ವೆಹಿಕಲ್ನ ಸ್ಕ್ಯಾನ್ ಮಾಡುತ್ತೆ. ಅಥವಾ ಪೊಲೀಸರು ಪ್ರಾಬಬ್ಲಿ ನಿಂತ್ಕೊಂಡು ಸ್ಕ್ಯಾನ್ ಮಾಡೋದು ಅಂತ ತಿಳ್ಕೊಂಡಿದ್ದೀನಿ. ಸ್ಕ್ಯಾನ್ ಮಾಡಿದಾಗ ಸೊ ಗಾಡಿ ಮೇಲೆ ಇರೋ ಕೇಸ್ಗಳಾಗಿರಲಿ ಅಥವಾ ಇನ್ಸೂರೆನ್ಸ್ ಕಟ್ಟದೇ ಇರೋದಾಗಿರಲಿ ಪ್ರತಿಯೊಂದು ತೋರಿಸ್ತದೆ. ಆ್ಯಂಡ್ ಈ ಮೋಸ್ಟ್ ಇಂಪಾರ್ಟೆಂಟಾಗಿ ಈಗ ಕದ್ದಿರೋ ವೆಹಿಕಲ್ಸ್ ಇರುತ್ತೆ, ಅಂದರೆ ಥೆಫ್ಟ್ ಆಗಿರೋ ವೆಹಿಕಲ್ಸ್ ಇರುತ್ತಲ್ಲ. ಸೊ ಈ ಥೆಫ್ಟ್ ಆಗಿರೋ ವೆಹಿಕಲ್ಸು ಒಂದೊಂದು ಸಲ ನಂಬರ್ ಪ್ಲೇಟ್ ಚೇಂಜ್ ಆಗಿರ್ತದೆ ಅಥವಾ ಇಂಜಿನ್ ಚೇಂಜ್ ಆಗಿರುತ್ತೆ. ಅಂಥ ಟೈಮಲ್ಲಿ ಇದರ ಅದನ್ನು ಕಂಡುಹಿಡಿಯೋಕ್ಕೋಸ್ಕರ ಏನು ಮಾಡ್ತಾರೆ, ಈ ಸ್ಕ್ಯಾನ್ ಮಾಡಿದಾಗ ಎಚ್ ಎಸ್ ಆರ್ ಪಿ ಆ ಬಾರ್ ಕೋಡ್ ಏನಿದೆ ಅದನ್ನು ಸ್ಕ್ಯಾನ್ ಮಾಡಿದಾಗ actually chassis number number plate ಎರಡು ಮ್ಯಾಚ್ ಆಯ್ತಿದೆಯಾ ಅಥವಾ ಇಂಜಿನ್ ನಂಬರ್ ಇದೆಲ್ಲ ಮ್ಯಾಚ್ ಆಯ್ತಿದೆಯಾ ಎಲ್ಲನೂ ಚೆಕ್ ಮಾಡ್ತಾರೆ. ಸೊ ಚೆಕ್ ಮಾಡಿ ಕರೆಕ್ಟಾಗಿ ಇತ್ತು ಅಂದರೆ ಪಕ್ಕ ಗಾಡಿ ಅಂತ. ಇನ್ ಕೇಸ್ ಎಲ್ಲ ಮಿಸ್ಸಿಂಗ್ ಎಲ್ಲ ಮಿಸ್ ಆಯ್ತಿದ್ರೆ ಹಂಡ್ರೆಡ್ ಪರ್ಸೆಂಟಾಗಿ ಅದು ಥೆಫ್ಟ್ ಆಗಿರೋ ವೆಹಿಕಲ್ ಅಂತ ಡಿಸೈಡ್ ಮಾಡ್ತಾರೆ. ಸೊ ಅದಕ್ಕೋಸ್ಕರ H S R P number ಪ್ಲೇಟ್ನ ಅಷ್ಟು ಒಂದು ತುಂಬ ಸ್ಟ್ರೆಸ್ ಮಾಡಿ ಎಲ್ಲರೂ ತೊಗೊಳ್ಳಿ ಅಂತ ಹೇಳ್ತಿದ್ದಾರೆ. ಸೊ ಮಾಡಿಸ್ಕೊಳ್ಳಿ ಅಂತ ಹೇಳ್ತೀರ, ಸಾರಿ ತಗೊಳ್ಳಿ ಅಂತಲ್ಲ. ಸೊ ನಾನು ಈಗ ಬೈಕ್ದು, ಸ್ಕೂಟಿದು, ಜೀಪ್ದು, ವ್ಯಾನ್ದು, ಕಾರ್ದು ಎಲ್ಲನೂ ಮಾಡಿಸಿ ಆಗಿದೆ. ಲೈಕ್ ಅಪ್ಲಿಕೇಶನ್ ಕೊಟ್ಟಿದ್ದೀನಿ, ಬಟ್ ನನಗೆ ನಂಬರ್ ಪ್ಲೇಟ್ ಸಿಗೋದು ಅದು ಪ್ರಾಬಬ್ಲಿ ಮೇಯಲ್ಲಿ ಅನಿಸುತ್ತೆ. ಸೊ ಅಲ್ಲಿಗಂಟ ಅದಿರೋ ರಿಸಿಪ್ಟ್ ಇರುತ್ತಲ್ಲ, ಎಕ್ನಾಲೇಜ್ಮೆಂಟು, ಅದನ್ನ ಇಟ್ಕೊಂಡು ಓಡಾಡಬೇಕಷ್ಟೆ. ಸೊ ಫೋರ್ ವೀಲರಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗುತ್ತೆ ಆ್ಯಂಡ್ ಟೂ ವೀಲರ್ಸಿಗೆ ಫೋರ್ ಸೆವೆಂಟಿ ಫೈ ಆಯಿತು ನನಗೆ. ಬೈಕಿಗೆ ಸ್ಕೂಟಿಗೆಲ್ಲ ಫೋರ್ ಸೆವೆಂಟಿ ಫೈ ಈಚ್ ಆಯಿತು. ಆ್ಯಂಡ್ ಕಾರು, ಜೀಪು, ವ್ಯಾನ್ ಇದಕ್ಕೆಲ್ಲ ಏಯ್ಟ್ ಹಂಡ್ರೆಡ್ ರುಪೀಸ್ ಆಯಿತು. ಆ್ಯಂಡ್ ಪ್ರಾಬಬ್ಲಿ ಸುಮ್ಮನೆ ತಲೆನೋವು ಏನಕ್ಕೆ ಅಂತೇಳಿ ಮಾಡಿಸ್ಕೊಳ್ಳೋದು ಒಳ್ಳೇದು ಅಂತ ತಿಳ್ಕೊಳ್ತೀನಿ. Because ಏನೂ ಇಲ್ಲ ಅಂದರೆ ಕೊನೆ ಪಕ್ಷ ಅಧಿಕಾರ ಫೈನ್ ಹಾಕೋಕ್ಕೆ ಹಿಡ್ದೇ ಹಿಡಿತಾರೆ in case H S R P number ಇಲ್ಲ ಅಂತ ಹೇಳಿದರೆ. ಸೊ ಆಬ್ವಿಯಸ್ಲಿ ಅದೊಂದು ಮಾಡಿ ಇಟ್ಕೊಳ್ಳೋದು ಒಳ್ಳೇದು. And H S R P ಬಗ್ಗೆ ಇಷ್ಟೇ ವಿಷಯ, ಜಾಸ್ತಿ ಏನಿಲ್ಲ ಅದ್ರ ಬಗ್ಗೆ ಕೊರಿಯೋಕ್ಕೆ. ಅದೊಂದು ಸಿಂಪಲ್ ಒಂದು ಸಣ್ಣ ಒಂದು ವಿಷಯ ಅಷ್ಟೇ, ಬಟ್ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ಆಗಿದೆ ಈಗ. Because ಅದೇ ಹೇಳ್ದಲ್ಲ, ಥೆಫ್ಟನ್ನೇ ಮೇಯ್ನ್ ತಲೇಲಿ ಇಟ್ಕೊಂಡು ಈ ವಿಷಯನ ಮಾಡ್ತಾಯಿದ್ದಾರೆ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಆ್ಯಂಡ್ ಬ್ಯಾಕ್ಗ್ರೌಂಡಲ್ಲಿ ಒಂದು ಒಳ್ಳೆ ವ್ಯೂ ಕಾಣುತ್ತಾ ಇರುತ್ತೆ. ಆ್ಯಂಡ್ ಈಗ ನಾನು ಆ್ಯಕ್ಚುಲಿ ನಾನು ಹೋಮ್ ಸ್ಟೇಲಿ ಕೂತ್ಕೊಂಡು ಮಾತಾಡ್ತಿದ್ದೀನಿ, ರಿಯೋ ವಿಸ್ತಾ ಫಾರ್ಮ್ ಸ್ಟೈಲ್ ಕೂತ್ಕೊಂಡೆ ಮಾತಾಡ್ತಿದ್ದೀನಿ ಲೈಟ್ ಹಾಕ್ಬಿಟ್ಟು. Because ಸ್ವಲ್ಪ ಗೋಪ್ರೋದು ಲೋ ಲೈಟ್ ಪರ್ಫಾರ್ಮೆನ್ಸ್ ಸ್ವಲ್ಪ ಕಮ್ಮಿನೇ ಇದೆ. ಅದ್ರ ಜೊತೆ ಲೈಟ್ ಇರ್ಬೇಕಾದ್ರೆ ಸಿಕ್ಸ್ಟಿ ಹರ್ಟ್ಸಲ್ಲಿ ಫ್ಲಿಕರಿಂಗ್ ಜಾಸ್ತಿ ಇರುತ್ತೆ. ಸೊ ಹರ್ಟ್ಸ್ನ ಫಿಫ್ಟಿ ಹರ್ಟ್ಸಿಗೆ ಹಾಕೊಂಡ್ರೆ ಫ್ರೀಕ್ವೆನ್ಸಿನ, ಸೊ ಫ್ಲಿಕರಿಂಗ್ ಸ್ವಲ್ಪ ಸ್ಲೋ ಆಗಿ ಫ್ಲಿಕರ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ ಫ್ಲಿಕರಿಂಗ್ ಫೀಲ್ ಆಯ್ತಿರ್ಬೋದು ಪ್ರಾಬಬ್ಲಿ, ಗೊತ್ತಿಲ್ಲ, ಅಥವಾ ಕಾಣಿಸ್ತಿರ್ಬೋದು ಗೊತ್ತಿಲ್ಲ. ಆ್ಯಂಡ್ ನಾನು ಆದಷ್ಟು ಬೇಗ ಮನೆ ಹೋಗಿ ತಲುಪ್ಕೊಳ್ಳೋದು ಒಳ್ಳೇದು ಅಂತ ತಿಳ್ಕೊಳ್ತೀನಿ. Because ಸ್ಕೂಟಿಲಿ ಹೆಡ್ಲೈಟ್ ರಿಪೇರಿ ಆಗಿಬಿಟ್ಟಿದೆ, ಅದಕ್ಕೋಸ್ಕರ ಕತ್ಲೆ ಆಗೋಕ್ಕಿಂತ ಮುಂಚೆ ಹೋಗ್ಬಿಟ್ಟು ಮನೆ ಸೇರ್ಕೊಂಬಿಡೋಣ. ಆ್ಯಂಡ್ ನಾಳೆ ಬೇರೆ ಗೆಸ್ಟ್ ಇದ್ದಾರೆ, ಅದಕ್ಕೆಲ್ಲ ರೆಡಿ ಮಾಡಿ ಇಟ್ಟಿದ್ದೀವಿ. ಆ್ಯಂಡ್ ಇನ್ನು ನಾಳೆ ಸಿಗೋಣ.